Hi friends, welcome to Hallikar Madhyama YouTube channel. ಈಗ ನೋಡ್ತಾರೆ ಇವು ಹಳ್ಳಿಕಾರ್ ಎತ್ತುಗಳಿವು. ಈಗ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ ಓನರು. ಸೊ ವಿಡಿಯೋ ಕೊನೆವರೆಗೂ ನೋಡಿ. ತೇಜಸ್, ಈಗ ಈ ಎತ್ತುಗಳ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡು.
ಹಾಂ
ಅಂದರೆ ಇದು ಏನೆಲ್ಲ ಆಗೈತೆ, ಮತ್ತು ಇದ್ರ ವಯಸ್ಸು, ಬೆಲೆ ಏನು, ಅದು ಜೋಡಿ ಎಷ್ಟಿದೆ, ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಕೊಡು.
ಹಾಂ. ಇದು ಈಗ ಬಂದು ಈಗ ಆರಲ್ಲು ಈಗ ಉಡ್ತಾ ಇದೆ ಇದು.
ಈಗ ಆರಲ್ಲ ಇದು, ಈಗ ಆರಲ್ಲು
ಈಗ ಆರಲ್ಲಿ ಉಡ್ತಾ ಇದೆ. ಆ, ಇದು ಕೂಟ ಹುಡುಕ್ತಾ ಇದೀವಿ.
ಅಂದರೆ ಈಗ ಇದು ಸಿಂಗಲ್ ಇದು ಒಂಟಿ.
ಹಾಂ, ಇದು ಒಂಟಿನೇ ಇರೋದು ಇದು. ಹಾಂ, ಇದು ಕೂಟ ಹುಡುಕ್ತಾ ಇದೀವಿ.
ಅಂದರೆ ಇದು ಏನು ಬೆಲೆಗೆ ತಂದಿದ್ರಿ ಇದು?
ಇದು ನಮ್ಗೆ ಎರಡು ಮುಕ್ಕಾಲು ಬಿದ್ದಿತ್ತು.
ಎರಡು ಮುಕ್ಕಾಲು ಲಕ್ಷ.
ಹಾಂ.
ಸೊ ಈಗ ಇದು ಯಾರಾದರೂ ಬೇಕು ಕೂಟ ಹಾಕೊಳ್ತೀವಿ ಅಂತ ಕೊಡ್ತೀರಾ?
ಇಲ್ಲ, ನಾವೇ ಕೂಟ ಹಾಕಬೇಕು ಅಂತ ನೋಡ್ತಾ ಇದೀವಿ.
ಅಂದರೆ ಜಾತ್ರೆಗೋಸ್ಕರ ನೀವೇ ಕೂಟ ಹಾಕ್ತೀರಾ?
ಹಾಂ, ಜಾತ್ರೆಗೋಸ್ಕರ ನಮಗೆ ಬೇಕು ಜಾತ್ರೆಗೆ.
ಸೊ ಈಗ ವಿಡಿಯೋದಲ್ಲಿ ಹೇಳಿ, ಯಾರಾದರೂ ಕೂಟ ಇದ್ರೆ ಇದಕ್ಕೆ, ಸೊ ಅವ್ರು ಇದಕ್ಕೆ ನಿಮ್ಮ ಕಾಂಟ್ಯಾಕ್ಟ್ ಮಾಡಿದ್ರೆ ತಗೊಳ್ತೀರಾ?
ಹಾಂ, ತಗೋತೀವಿ. ಎಲ್ಲ ಕೂಟ ಇರೋದು ತಿಳಿಸಿ, ಬಂದಾಗ ಕೂಟ ಎಲ್ಲಾದರೂ ಇದೆ ಅಂತಂದರೆ ನಾವು ಬಂದು ನೋಡಿ ನಾವು ಖರೀದಿಸ್ತೀವಿ.
ಅಂದರೆ ಈಗ ಅವ್ರಿಗೆ ಬೇಕು ಅಂದರೆ ಕೊಡೋದಾ, ಇಲ್ಲ ನಿಮಗೆ ಬೇಕಾ ಜಾತ್ರೆಗೋಸ್ಕರ?
ಇಲ್ಲ ಇಲ್ಲ, ನಮ್ಮ ನಮಗೆ ಬೇಕು ಜಾತ್ರೆಗೆ.
ಹಂಗಾಗಿ ನೀವೇ ತಗೊಳ್ತೀರಾ?
ನೋಡೋಣ. ಹಾಂ
ಅಂದರೆ ಪಕ್ಕಾ ಕೂಟ ಬೇಕು ಇದಕ್ಕೆ,
ಹಾಂ, ಪಕ್ಕಾ ಕೂಟ ಇಂಥದ್ದೇ ಇತ್ತು, ಇಂಥದ್ದೇ ಜಾತಿ.
ಇದೇ ಥರ ಇರಬೇಕು, ಉದ್ದಪ್ಪನ ಎಲ್ಲ ಹಿಂಗಿರ್ಬೇಕು, ಹಿಂಗೆ
ಇದೇ ಇದೇ ಉದ್ದಪ್ಪನ ಹೀಗೆ ಇದೆ.
ಇದಾಗಲೇ ನನ್ನ ಹೈಟ್ ಐತೆ, ಸೊ ಹಿಂಗೆ ಇರಬೇಕು.
ಹಾಂ, ಈ ಕತ್ತು ಮೇಳ ಹಿಂಗೆ.
ಅಂದರೆ ಜಾತಿ ಎಲ್ಲ ತುಂಬ ಚೆನ್ನಾಗಿದೆ.
ಹಾಂ, ಜಾತಿ ಎಲ್ಲ ಸ್ಪೀಡ್ ಇದೆ.
ಸುಳಿ ಹೆಂಗಿದೆ?
ಸುಳಿ ಎಲ್ಲ ಒಳ್ಳೆ ಸುಳಿ, ಯಾವುದೋ ತಪ್ಪು ಸುಳಿ ಅಂತ ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಎಲ್ಲ ತಪ್ಪು ಸುಳಿ ಯಾವುದೂ ಇಲ್ಲ. ಸೊ ಇದೇ ಥರ ಇದ್ರೆ ನೀವು ಕೂಟ ಹಾಕೊಂಡು ಈ ಸಲ ಜಾತ್ರೆಗೆ ಇದು ತುಂಬ ಚೆನ್ನಾಗಾಗುತ್ತೆ,
ಹಾಂ, ಜಾತ್ರೆಗೆ ಆರಲ್ಲೂ ಈ ಸಲ ಆಗುತ್ತೆ. ಹಾಂ, ಆರಲ್ಲಿ ಆಗುತ್ತೆ.
ಆರಲ್ಗಾಗುತ್ತೆ. ಅಂದರೆ ಈಗ ರೀಸೆಂಟ್ ನಾಲ್ಕಲ್ಲಲ್ಲಿ ನಾಲ್ಕಲ್ಲಿದ್ದರೂ ಹಾಕೊಳ್ತೀರ?
ನಾಲ್ಕಲ್ಲಲ್ಲಿ ಹುಡುಕ್ತಾ ಇದ್ದೀವಿ. ಹಾಂ ಹಾಂ, ನಾಲ್ಕಲ್ಲಲ್ಲಿ ಇದ್ರೆ ಹಾಕೋತೀವಿ.
ಅಂದರೆ ಹೈಟ್ ಮ್ಯಾಚ್ ಆಗಬೇಕು, ಹೈಟು ಜಾತಿ ಕುಲ ಮ್ಯಾಚ್ ಆಗಬೇಕು.
ಹಾಂ, ಕೂಟ ಮ್ಯಾಚ್ ಆದರೆ.
ಸೊ ಈಗ ನಿಮ್ಮದು ಒಂದು ಜೊತೆ ಎತ್ತು ಮಾರಿದ್ರಿ ದೊಡ್ಡ ಬೆಲೆಗೆ, ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ
ಹಾಂ, ಅದು ಬಂದು ಎರಡಲ್ಲಲ್ಲಿ ಎತ್ಕೊಂಡಿದ್ದಿದ್ದು. ಎರಡಲ್ಲಲ್ಲಿ ಹೋದ್ಸಲಿ ಜಾತ್ರೆಲೆಲ್ಲ ಹಾಲಲ್ಲಿ ಎರಡಲ್ಲಲ್ಲೆಲ್ಲ ಎಲ್ಲ ಕಡೆ ಜಾತ್ರೆ ಐದು ಐದು ಜಾತ್ರೆಗೂ ಪ್ಲೇಸ್ ಮಾಡಿದೆ, ಚಾಂಪಿಯನ್ ಎತ್ಕೊಳ್ಳೋದು. ಅದು ಬಂದು ಬೆಂಗಳೂರು ತೋಟ ಶಾಮಣ್ಣ ಅಂತ ಅವರಿಗೆ ಹನ್ನೆರಡು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಆಯಿತು. ಈಗ ಒಂದು ಮೂರ್ನಾಲ್ಕು ದಿನದಲ್ಲಿ ಕೊಟ್ವಿ. ಅವು ಇನ್ನು ಹೆಸ್ರು ಮಾಡ್ತಾ ಆಗ್ಲ ಆಗಲೆಲ್ಲ ಅಷ್ಟೊಂದು ಹೆಸ್ರು ಮಾಡಿತ್ತು. ಇನ್ನೂ ಅವ್ರ ಘಾಟಿ ಜಾತ್ರೆಲೆಲ್ಲ ಇನ್ನೂ ಹೆಸ್ರು ಮಾಡಲಿ, ಇನ್ನೂ ಅಷ್ಟು ಮನೆ ಚೇಂಜ್ ಆಗಿ ಇದು ಮಾಡಲಿ.
ಸರ್. ಅಂದರೆ ಅವು ಕೂಡ ಇದು ಕೂಡ ಅದೇ ಜಾತಿಗೆ ಬರುತ್ತೆ, ಈ ಎತ್ತು ಕೂಡ
ಹ್ಞೂ, ಇದು ಇದು ಇನ್ನೂ ಜಾತಿ ಸ್ಪೀಡ್ ಇದೆ.
ಇನ್ನೂ ಸ್ಪೀಡ್ ಇದೆ.
ಹಾಂ, ಇನ್ನೂ ಜಾತಿ ಎಲ್ಲ ಸ್ಪೀಡ್ ಇದೆ. ಉದ್ದಪ್ಪನ ಆಗಲಿ, ಕತ್ತು ಮೇಳ ಎಲ್ಲ ಚೆನ್ನಾಗಿದೆ ಇದುವೆ.
ಅಂದರೆ ಅವು ಎರಡಲ್ಲಲ್ಲಿ ಇದ್ವಿ, ಈಗ ಎರಡಲ್ಲಿದ್ದು ಅಂದರೆ ಇದು ಆರಲ್ಲು.
ಹಾಂ, ಅದು ಎರಡಲ್ಲಲ್ಲಿ ಇದೆ. ಹಾಂ, ಇದು ಆರಲ್ಲಿ ಇದೆ.
ಸೊ ಅದು ಕೂಡ ತುಂಬ ಜಾತಿ ಸ್ಪೀಡಲ್ಲಿದೆ.
ಹಾಂ,
ಸೊ ಇವಕ್ಕೆಲ್ಲ ಏನೇನು ಮೇವು ಕೊಡ್ತೀರಾ ನೀವು?
ಮೇವು ಬಂದು ಮಾ ಬೆಳಗ್ಗೆ ಗಂಜಿ ಕೊಡ್ತೀವಿ. ಗಂಜಿ ಆದಮೇಲೆ ಹನ್ನೊಂದು ಗಂಟೆ ತನಕ ಹನ್ಸ್ ಕಟ್ಬಿಡ್ತೀವಿ, ಏನು ಮೇವು ಹಾಕಲ್ಲ.
ಅದೇ ಈ ಥರ ಈ ಥರ ಕಟ್ತೀರಾ?
ಹಾಂ, ಮಲ್ಕಾಕ್ತಾ ಇರಲಿ, ಮಲ್ಕಾಕ್ಬಿಟ್ಟು ಆಮೇಲೆ ಮತ್ತೆ ಹುಲ್ಲು ಹಾಕ್ತೀವಿ. ಸಂಜೆ ತನಕ ಹುಲ್ಲು ಮೇಯುತ್ತೆ. ಮಧ್ಯಾಹ್ನ ನೀರು ತೋರಿಸಿ ಮತ್ತೆ ಸಂಜೆಗೆ ತಿಂಡಿ ಕೊಡ್ತೀವಿ ಅಷ್ಟೇ.
ಅದೇ ಏನೇ ತಿಂಡಿ ಕೊಡ್ತೀರಾ?
ತಿಂಡಿ ಬಂದು ಎಲೆ ಬೂಸ, ರವೆ ಬೂಸ, ಕಡಲೆ ಒಟ್ಟು, ನುಚ್ಕೊಡು, ಮಾಮೂಲಿ ಎಲ್ಲ ಕೊಡೋ ಅಂಥದ್ದೇ ನಾವು ಕೊಡೋದು.
ಆಮೇಲೆ ಮೇವಲ್ಲೆಲ್ಲ ಏನೇನು ಕೊಡ್ಬೋದು ನೀವು?
ಮೇವಲ್ಲಿ ಬಂದು ನಾವು ಎಲ್ಲ ಒಣಮೇವು ಕೊಡ್ತಾ ಇರೋದು ಈಗ.
ಒಣಮೇವು
ಜಾತ್ರೆ ಹತ್ರ ಇರೋದ್ರಿಂದ ಯಾವುದು ಹಸಿ ಸೋಗಿಸ್ತಿಲ್ಲ.
ಅಂದರೆ ಹಸಿ ಮೇವೇನು ಕೊಡಲ್ಲ.
ಹಸಿ ಮೇವು ಏನು ಕೊಡ್ತಾಯಿಲ್ಲ.
ಅಂದರೆ ಹಸಿ ಮೇವು ಕೊಟ್ಟರೆ ಏನು ಕೊಡ್ತೀರಾ ನೀವು?
ಹಸಿ ಮೇವು ಕೊಟ್ಟರೆ ನಾವು ಹುಳ್ಳಿ ಕೊಡ್ತೀವಿ. ಹುಳ್ಳಿ, ಗೊಡ್ಮಂಜಿ, ತಣ್ಣಿ.
ಹುಳ್ಳಿ, ತಗಣಿ ಕಾಳು, ತಗಣಿ ಸೊಪ್ಪ.
ಹಾಂ ಹಾಂ, ತಣ್ಣಿ ಸೊಪ್ಪು.
ಅಂದರೆ ಈ ಜೋಳದ ಕಡ್ಡಿ ಇದೆಲ್ಲ ಕೊಡಲ್ಲ?
ಜೋಳದ ಕಡ್ಡಿ ಕೊಟ್ಟರೆ ದಪ್ಪ ಬಂದ್ಬಿಡುತ್ತೆ.
ಅಂದರೆ ಬಣ್ಣ ಹತ್ತಿರ ಬಿಡುತ್ತೆ.
ಹಾಂ
ಹಂಗಾಗಿ ನೀವು ಬರೀ ಒಣಮೇವೇ ಜಾಸ್ತಿ.
ಹಾಂ, ಒಣಮೇವು ಜಾಸ್ತಿ.
ಅಂದರೆ ಆಲೂ ಬೆಣ್ಣೆ ಏನಾದ್ರು ಕೊಡ್ತೀರಾ
ಆಲೂ ಬೆಣ್ಣೆ ಜಾತ್ರೆ ಹತ್ತತ್ರ ಇದ್ದಾಗ ಆಲೂ ಬೆಣ್ಣೆ ಎಲ್ಲ ಕೊಟ್ಟು ತಯಾರು ಮಾಡ್ಕೊತೀವಿ.
ಜಾತ್ರೆ ಹತ್ರ ಇದ್ದಾಗ?
ಹಾಂ, ಜಾತ್ರೆ ಹತ್ರ ಇದೆ ಆಗ ಹಾಲು ಹಾಕತ್ತೀವಿ.
ಅಂದರೆ ಫ್ರೀ ಟೈಮಲ್ಲೆಲ್ಲ ಏನು ಕೊಡಲ್ವ? ಹಾಲು ಹಾಕ್ತೀರಾ?
ಬೆಣ್ಣೆ ಎಲ್ಲ ಜಾತ್ರೆ ಟೈಮಲ್ಲಿ ನಮಗೆ ಎತ್ತು ಯಾವ ಥರ ಇದೆ ಅದ್ರ ಮೇಲೆ ಅದ್ರ ತಕ್ಕಂತೆ ಕೊಟ್ಕೊಂಡು ಹೋಗ್ತೀವಿ.
ಅಂದರೆ ಈಗ ಶೈನಿಂಗ್ ಬರಬೇಕು ಅಂತ
ಹಾಂ,
ಅಷ್ಟು ತೋರಿಸ್ಬಿಟ್ಟು ಸಾಕು, ಅಲ್ಲೇ ಕಾಶ್ಮೀರ.
ನೋಡ್ಬೋದು. ಈ ಎತ್ತಿಗೆ ಕೂಟ ಇದ್ರೂ ಕೂಡ ತಗೊಳ್ತಾರೆ. ನೋಡ್ಬೋದು, ಈಗ ಪೂರ್ತಿ ಬಾಡಿ ತೋರಿಸ್ತೀನಿ ಎಷ್ಟು ಲೆಂತು ಹೈಟ್ ಇದೆ ಅಂತ. ಯಾರಾದರೂ ಇದ್ದರೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾರೆ ವಿಡಿಯೋ ಕೊನೆಯಲ್ಲಿ.
ಹಿಂದಿಂದ ಹಿಂದಿಂದ ಹಿಂದಿಂದ.
ಸೊ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಇದಕ್ಕೆ ಕೂಟ ಹಾಕೊಳ್ತಾರೆ. ನೋಡ್ಬೋದು, ಈಗ ಆರಲ್ಲಲ್ಲಿದೆ, ನಾಲ್ಕಲ್ಲಲ್ಲಿದ್ದರೂ ಕೂಡ ಕೂಟ ಹಾಕೊಳ್ತಾರೆ. ಈ ಸೈಜು ಈ ಹೈಟ್ ಇರಬೇಕು. ನೋಡ್ಬೋದು, ತುಂಬ ಜಾತಿಲಿ ಸ್ಪೀಡ್ ಇದೆ.
ಏಯ್
ಈ ಎತ್ತುಗಳ ಬಗ್ಗೆ ಹೇಳು, ಇವು ಜೋಡಿನ ಸಿಂಗಲ್ ಸಿಂಗಲ್ ಕೂಟ
ಇಲ್ಲ, ಇವು ಕೂಟನೇ ಇವು. ಇದು ಆರಲ್ಲಿ ಇದೆ ಈಗ.
ಯಾವುದು?
ಅದು ಇದು ಹಾಂ, ಇದು ಈ ಕಡೆಗೆ ಬಿದ್ದಿದೆ.
ಅದ ಅದು ಆರಲ್ಲು, ಇದು ಈ ಕಡೆ ಬಿದ್ದಿದೆ. ಅಂದರೆ ಏನು ತಪ್ಪಿಲ್ಲ ಅಲ್ವಾ?
ಏನೇನು
ಏನು ತಪ್ಪಿಲ್ಲ. ಸೊ ಅಂದರೆ ಕಾಂಪಿಟೇಷನ್ಗೆಲ್ಲ ಇದು ಕಡೆಗೆ ಸೆಲೆಕ್ಟ್ ಆಗುತ್ತಾ ಅಥವಾ ಕಡೆಗೆ?
ಹಾಂ, ಕಡೆಗೆ ಆಗುತ್ತೆ, ಕಡೆಗೆ ಇದು.
ಸೊ ಇವಕ್ಕೆ ಏನೇನು ಮೇವು ಕೊಡ್ತೀರಾ?
ಇದಕ್ಕೂ ಎಲ್ಲ ನಾರ್ಮಲ್ ಏನು. ಹಾಂ, ಅವಕ್ಕೆ ಏನು ಕೊಡ್ತೀವಿ ಅದೇನೇ ಇವು.
ಸೇಮ್ ಅದೇ ತಿಂಡಿ. ಅಂದರೆ ಇವು ಕಡೆಯಲ್ಲ, ಅಂದರೆ ಇವು ಸ್ವಲ್ಪ ದಪ್ಪ ಸೈಜ್ ಅವೆ, ಹಂಗೇನಾದ್ರು ಬೇರೆ ಏನಾದ್ರು ಕೊಡ್ತೀರಾ?
ಹಾಂ, ಇಲ್ಲ ಇಲ್ಲ, ಎಲ್ಲ ಅದೇನೆ, ಅದೇ ತಿಂಡಿ.
ಅದೇನೆ, ಅಂದರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತೀರಾ
ಹಾಂ, ಕ್ವಾಂಟಿಟಿ ಅಥವಾ ತಕ್ಕಂತೆ ಎತ್ತು ಸೈಜ್ ಹೆಂಗಿರುತ್ತೆ ಅದ್ರ ಮೇಲೆ ಹಾಂ ಕ್ವಾಂಟಿಟಿ ಕೊಡ್ತೀವಿ.
ಆ ಥರ ಕ್ವಾಂಟಿಟಿ. ಸೊ ಈಗ ಸಣ್ಣವರೆ ಸ್ವಲ್ಪ ಕಮ್ಮಿ, ದಪ್ಪವರೆ ಸ್ವಲ್ಪ ಜಾಸ್ತಿ.
ಹಾಂ, ಆ ಹೊಟ್ಟೆ ಹೆಂಗಿರುತ್ತೆ, ಎಷ್ಟು ಮೇವು ತಿನ್ನುತ್ತೆ, ಎಷ್ಟು ತಗೊಳುತ್ತೆ ಅದ್ರ ಪ್ರಕಾರ.
ಹ್ಞೂ, ಆ ಥರ. ಸೊ ಈಗ ಇವು ಏನು ಬೆಲೆ ಆಗವೆ?
ಇವು ನಾಲ್ಕೂವರೆ ಕೇಳಿದರೆ ಕೊಟ್ಟಿಲ್ಲ ಇವು. ಹಾಂ, ನಾಲ್ಕೂವರೆ.
ನಾಲ್ಕೂವರೆ ಕೇಳ್ತಿದ್ದೀರ. ಅಂದರೆ ಇವೇನಾದ್ರು ಸೇಲ್ ಮಾಡೋ ಐಡಿಯಾ ಇದೆ?
ಹಾಂ, ಕೊಡ್ತೀವಿ, ಬಂದರೆ ಕೊಡ್ತೀವಿ.
ಕೊಡ್ತೀರಾ? ಅಂದರೆ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ, ಅದಕ್ಕೆ ಯಾರಾದ್ರು ಕೂಟ ಇದ್ದರೆ ಹೇಳ್ತಾರೆ.
ಹಾಂ ಹಾಂ, nine six two zero double five six triple seven. Siddarama ಅಂತ ಬರುತ್ತೆ ನಮ್ಮ ತಂದೆಯವ್ರದ್ದೇ.
ಅಂದರೆ ಇದು ಅಡ್ರೆಸ್ ಎಲ್ಲಿ ಬರುತ್ತೆ ನಿಮ್ಮದು ಜಾಗ?
ಅಡ್ರೆಸ್ಸು ಈ ಕೊಟ್ಟಿಗೆ ಬಂದು Bandur ಟು ಮಂಡ್ಯ ಮೇನ್ ರೋಡಲ್ಲಿದೆ. ಚಾಮನಹಳ್ಳಿ ಅದು ಒಂದು ಕಿಲೋಮೀಟ್ರಿಗೇನೆ ಪೆಟ್ರೋಲ್ ಬಂಕ್ ಸಿಗುತ್ತೆ, ಅದ್ರ ಹಿಂದೆಗಡೆನೇ ಇರೋದು ಕೊಟ್ಟಿಗೆ.
ಸೊ ಇವಕ್ಕೇನಾದ್ರು ಕೆಲಸ ಏನಾದ್ರು ಮಾಡಿಸ್ತೀರಾ ಈ ಎತ್ತುಗಳಲ್ಲಿ?
ಕೆಲಸ ಅಂತ ಏನು ನಮ್ಮ ಹತ್ರ ಇಲ್ಲ, ಕೆಲಸ ಏನು ಮಾಡಿಸಲ್ಲ. ಗಾಡಿ ಎಲ್ಲ ಹೊಡಿತೇವೆ, ಗಾಡಿ ಕಟ್ತೀವಿ.
ಗಾಡಿ ಕಟ್ತೀರಾ?
ಹಾಂ, ವಾಕೆಲ್ಲ ಮಾಡಿಸ್ತೀವಿ ಗಾಡಿ ಕಟ್ಟಿ ಎಲ್ಲ.
ಅಂದರೆ ವಾಕ್ ಎಲ್ಲ ಮಾಡಿಸ್ತೀರಾ? ಅಂದರೆ ಇವೆಲ್ಲರೂ ಕಾಂಪಿಟೇಷನ್ ಪ್ಲೇಸ್ ಮಾಡಿದಾವ?
ಹ್ಞೂ, ಇವು ಆಗಿದೆ. ಇವು ಸುತ್ತೂರು, ಮುಡುಕ್ತೆರೆ, ಬನ್ನೂರಲ್ಲೆಲ್ಲ ಇವು ಪ್ರೈಸ್ ಆಗಿದೆ.
ಆಗಿದೆ
ನಾಲ್ಕಲ್ಲಲ್ಲಿ.
ನಾಲ್ಕಲ್ಲಲ್ಲಿ.
ಹಾಂ,
ಸೊ ಈಗ ಇವು ಆರಲ್ಲೂ ಕಡೆ.
ಆರಲ್ಲೂ ಕಡೆಗೆ.
ಸೊ ಈ ವರ್ಷ ಇವು ಜಾತ್ರೆಗೆ ಮಡಿಕೊಂಡ್ರೆ ಅಥವಾ ಸೇಲ್ ಮಾಡ್ಬಿಡ್ತೀರಾ ಅಷ್ಟೇ?
ಇಲ್ಲ, ಕೇಳ್ತಿದ್ದಾರೆ, ಇವು ಕೊಡ್ತೀವಿ, ಬಂದರೆ ಕೊಡ್ತೀವಿ, ಬಂದರೆ ಕೊಡ್ತೀವಿ.
ಅಂದರೆ ಬಂದರೆ ಕೊಡ್ತೀರಾ, ಅದಕ್ಕೆ ಮಾತ್ರ ಕೂಟ ಹಾಕೊಳ್ತೀರ.
ಹಾಂ, ಅದಕ್ಕೆ ಕೂಟ ಹಾಕೋದು ಉಂಟು.
ಸೊ ಇವು ಕೂಡ ಜಾತಿ ಎಲ್ಲ ಚೆನ್ನಾಗಿದೆ, ಸುಳಿ ಎಲ್ಲ ಎಲ್ಲ ಕರೆಕ್ಟಾಗಿದೆ.
ಹಾಂ, ಇವು ಎಲ್ಲ ಜಾತಿ ಕುಲ್ಗಾರಿ ಎಲ್ಲ ಎಲ್ಲ ಎಲ್ಲ
ಹಾಗಾಗಿ ಇವು ಕೂಡ ದೊಡ್ಡ ಎತ್ತಿವು ನಿಮ್ಮ ಹತ್ರ.
ಹಾಂ,
ಇವೀಗ ಮಾರಿದ್ರೆ ನೀವು ಏನು ರೇಟ್ ವ್ಯಾಪಾರ ಹೇಳ್ತೀರಾ?
ಅದೇನೆ ಈಗ ಕೇಳಿರೋದ್ರ ಮೇಲೆ ನಿಂತ್ಕೊಳ್ಳುತ್ತೆ.
ಕೇಳಿದ್ರ ಮೇಲೆ ನಾಲ್ಕೂವರೆ ಕೇಳಿದರೆ ಅದ್ರ ಮೇಲೆ ಬಂದರೆ ಕೊಟ್ಬಿಡ್ತೀರ.
ಹಾಂ, ನಾಲ್ಕೂವರೆ ಅದ್ರ ಮೇಲೆ. ಹಾಂ,
ಒಟ್ಟಲ್ಲಿ ನಿಮ್ಮ ಹತ್ರ ಶೋಕಿ ಎತ್ತುಗಳು ಎಷ್ಟು ಜೊತೆ ಇರ್ತವೆ ವರ್ಷಕ್ಕೆ?
ವರ್ಷಕ್ಕೆ ಎರಡು ಜೊತೆ ಆದರೂ ಮಿನಿಮಮ್ ಇದ್ದೇ ಇರುತ್ತೆ ಮನೇಲಿ ಯಾವಾಗಲೂ.
ಮನೇಲಿ ಇದ್ದೇ ಇರ್ತವೆ ವರ್ಷ ಪೂರ್ತಿ.
ವರ್ಷ ಪೂರ್ತಿ ಇದ್ದೇ.
ಜಾತ್ರೆ ಟೈಮಲ್ಲಿ
ಜಾತ್ರೆ ಟೈಮಲ್ಲಿ ಎರಡು ಆಗ್ಬೋದು, ಇಲ್ಲ ಮೂರು ಆಗ್ಬೋದು.
ಮೂರು ಜೊತೆ ಮಿನಿಮಮ್, ಎರಡು ಜೊತೆ.
ಹಾಂ ಹಾಂ, ಎರಡು ಜೊತೆ ಮನೇಲಿ ಯಾವಾಗಲೂ ಇದ್ದೇ ಇರುತ್ತೆ.
ಅಂದರೆ ಇವು ಬಿಟ್ಟು ಇನ್ನೇನೇನು ಸಾಕಿದ್ದೀರಾ?
ಇವು ಬಿಟ್ಟು ಮಾಮೂಲಿ Bandur ಮರಿ ಇದೆ ಒಂದು.
Bandur kuri ಮರಿ.
ಹಾಂ ಹಾಂ, ಎತ್ಗಳ ಜೊತೆಗಿರಲಿ ಅಂತ ಒಂದು ತಂದಿದ್ದೀವಿ.
ಅಂದರೆ ಎತ್ತುಗಳ ಮಧ್ಯೆ ಕಟ್ತೀರಾ ಅದು? ಅಂದರೆ ಈಗ Bandur ಕುರಿನೇ ಎಂತಕ್ಕೆ ಸಾಕಿದ್ದೀರಾ ಎತ್ತುಗಳ ಮಧ್ಯಕ್ಕೆ?
ಎತ್ಗಳ ಮಧ್ಯಕ್ಕೆ ಆ ಒಂದು ಚೆನ್ನಾಗಿರುತ್ತೆ ಹಾವಭಾವ, ಮತ್ತು ಅದೊಂದು ತಳಿ ಉಳಿಸ್ದಂಗೂ ಆಗುತ್ತೆ. ಈ Bandur ಮರಿ.
ಅಂದರೆ ಅದು ಕೂಡ ಒಂದು ಹೆಮ್ಮೆ, ನಮ್ಮ ಕರ್ನಾಟಕದಲ್ಲೇ ಟಾಪ್ ಬ್ರೀಡ್ ಅದು.
ಹಾಂ ಹಾಂ, ಟಾಪ್ ಬ್ರೀಡ್ ಅದು. ಅದು ನಶಿಸಿ ಹೋಗ್ತಾ ಇದೆ ಅದು ತಳಿನೂ. ಹಾಗಾಗಿ ಒಬ್ಬೊಬ್ಬರು ಕಟ್ಟರು ಅದನ್ನು ಅದು ಉಳಿಯುತ್ತೆ.
ಅಂದರೆ ಇವಕ್ಕೇನು ವ್ಯಾಲ್ಯೂ ಇದೆಯೋ ಅದಕ್ಕೂ ಅದೇ ವ್ಯಾಲ್ಯೂ ಇದೆ.
ಅದಕ್ಕೂ ಅದೇ ರೀತಿ ಅದ್ರ ತಕ್ಕಂತೆ ಅದಕ್ಕೂ ವ್ಯಾಲ್ಯೂ ಇದೆ.
ಹಾಗಾಗಿ ಅದು ಕೂಡ ಕಟ್ತೀರ ಒಂದು.
ಹಾಂ, ಅದಕ್ಕೂ ಅದು ಒಂದು ಕಟ್ತೀವಿ,
ಸೊ ಅದೇನಾದ್ರು ಅದು ಸೇಲ್ ಮಾಡ್ತೀರಾ?
ಅದು ಕೊಡ್ತೀವಿ. ಬಂದು ಇಷ್ಟಪಟ್ಟು ಸಾಕ್ತೀನಿ ಅನ್ನೋರಿಗೆ ಕೊಡ್ತೀವಿ.
ಸರಿ ಸರ್, thank you. ಈಗ ಇದು ವಾಕಿಂಗ್ ಬಿಟ್ಕೊಳ್ಳಿ.
ಹಾಂ,
ಏನೂ ಇಲ್ಲ, ಇನ್ನು ಸ್ವಲ್ಪ ದಿವಸ ಹೋದ್ರೆ ಎಲ್ಲ ಹೇಳ್ತೀವಿ ಹೀಗೆ ಎಲ್ಲ.
ಇರಿ ಅಣ್ಣ, ಬಿಚ್ಕೊಬಿಟ್ಟು ಸ್ವಲ್ಪ ನಾನು ಈಗ ಕಟ್ಟಿ ಅಂತ.
ಅದು.
ಎಸ್, ಇದು ಕುರಿಮರಿ ನಿಂತ್ರೆ ಈಗಿರೋದು.
ಹಾಂ, ಇದು ಈಗಿರೋದು
ಅಂದರೆ ಒಂದೊಂದು ಸಾಕ್ತಿ, ಎರಡು ಎರಡು ಇರುತ್ತೆ?
ಎರಡು ಇರುತ್ತೆ, ಈಗ ಸದ್ಯಕ್ಕೆ ಒಂದೇ ಇದೆ.
ಒಂದೇ.
ಹಾಂ, ಇದು ಹನ್ನೆರಡು ಸಾವಿರ ತಂದು.
ಇದು ಏನು ಬೆಲೆಗೆ ತಂದೆ ಇದು? ಹನ್ನೆರಡು ಸಾವಿರ.
ಹಾಂ
ಅಂದರೆ ಒಂದು ಮೂರು ತಿಂಗಳಾಗಿದೆಯಾ?
ಹಾಂ, ಎರಡು ಎರಡು ತಿಂಗಳಾಗಿದೆ.
ಎರಡು ತಿಂಗಳು, ಎರಡೂವರೆ ತಿಂಗಳು ಅಷ್ಟರಲ್ಲಿ.
ಹಾಂ,
ಸೊ ಇದಕ್ಕೆ ಏನು ಕೊಡ್ತೀಯ ಇದಕ್ಕೆ?
ಇದಕ್ಕೆ ಬೆಳಗ್ಗೆ ಹಾಲು ಕೊಡ್ತೀವಿ, ಬೆಳಗ್ಗೆ ಸಂಜೆ ಹಾಲು. ಇನ್ನೂ ಹಾಲು ಕುಡಿತಾ ಇದೆ.
ಹಾಲು ಕುಡಿತೈತೆ.
ಹಾಂ, ಮೇವೆಲ್ಲ ಈಗ ಮೇಯ್ತಾ ಇದೆ.
ಮೇವೆಲ್ಲ ತಿನ್ನುತ್ತಾ? ಮೇಯ್ತಾ ಇದೆ.
ಹಾಂ,
ಸೊ ಇದು ಕೂಡ ಒಂದು ಎತ್ತುಗಳ ಜೊತೆ ಕಟ್ತೀಯ ಇದು.
ಎತ್ಗಳ ಜೊತೆಗಿದೆ. ಹೇಗಿದೆ?